ಹೇಳಿದ್ದೆ, ಒಂದು ಕಿಡಿ, ಒಂದು ಎಲ್ಲರ ಮನ್ಸಲ್ಲಿರೋ ಕಿಡಿ. ಆಮೇಲೆ ತುಂಬಾ ಸಲಿ ಏನೋ ಒಂದು ಹಗರಣ ಆಗಿರ್ಲಿ ಅಥವಾ ಏನೋ ಪ್ರಾಬ್ಲಮ್ ಆಗಿರ್ಲಿ, ಫಸ್ಟ್ ಧ್ವನಿ ಎತ್ತದೆ ಒಬ್ರು ಜರ್ನಲಿಸ್ಟ್. ಸೊ ತುಂಬಾ ಸಲಿ ಅವ್ರಿಗೆ ಸಿಗೋ ಗೌರವ, ಅವ್ರಿಗೆ ಸಿಗೋ ರೆಕಗ್ನಿಷನ್ ಮಿಸ್ ಆಗ್ತಾ ಹೋಗುತ್ತೆ. ಸೊ ಆ ಒಂದು ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತಾ ಇರೋದಕ್ಕೆ ನನಗೆ ತುಂಬಾ ತುಂಬಾ ಖುಷಿ ಇದೆ. ಪ್ಲಸ್ ಒಂದು ತುಂಬಾ ದೊಡ್ಡ ರೆಸ್ಪಾನ್ಸಿಬಿಲಿಟಿನೂ ಅಂತ ಅನ್ಸುತ್ತೆ. ಫಸ್ಟ್ ಟೈಮ್ ಕತೆ ಹೇಳಿದಾಗ commercial aspect, whatever, dance, fight ಅದನ್ನೆಲ್ಲ ಬಿಟ್ಟು ಕತೆ ಕೇಳಿದಾಗ, ಸರ್ ಇದ್ರೊಳಗೆ ನಾವೇನೋ ಹೇಳಬೇಕು ಜಾಸ್ತಿ, ಇನ್ನು ಪ್ರತಿಯೊಂದು ಡೈಲಾಗ್ಸ್, ಅದಕ್ಕೆ ಬರವಣಿಗೆ ತುಂಬಾ ಸ್ಟ್ರಾಂಗ್ ಆಗಿದೆ ಇದ್ರಲ್ಲಿ. ಅದಕ್ಕೆ ನಮ್ಮ ಡೈಲಾಗ್ ರೈಟರ್ಸ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಪ್ರತಿಯೊಂದು ಸೀಕ್ವೆನ್ಸ್ಗೂ ಒಂದೊಂದು ವಾರ ಮುಂಚೆ ಕುತ್ಕೊಂಡು ಕರೆಕ್ಟಾಗಿ ಡೈಲಾಗ್ಸ್ ಬರೆದು, ನನಗೆ ಒಂದು ಸ್ಪಾಟ್ಗೆ ಹೋದ್ರೆ ನನಗೆ ಒಂದು 5-6 ಪೇಜ್ ಡೈಲಾಗ್ ಕೊಡ್ತಾರೆ. ಕೆಲವು ಸಲ ಏನು 18 ಪೇಜ್ ಡೈಲಾಗ್ಸ್ ಕೊಟ್ಟಿದ್ದಾರೆ ನನಗೆ. ಸೊ ನಾನು ಅದನ್ನ ನೋಡಿ ಶಾಕ್ ಆಗಿ, ಓಕೆ ಹಿಂಗ ಇದು, ಈ ತರ ಡೆಲಿವರ್ ಮಾಡ್ಬೇಕಾ, ಈ ಸ್ಪೀಡಲ್ಲಿ ಇರ್ಬೇಕಾ ಮಾತಾಡ್ಬೇಕಾದ್ರೆ. ಆಬ್ವಿಯಸ್ಲಿ ಅದು ನಿಮ್ಮನ್ನ ನೋಡಿ ನಾನು ಪ್ಯಾಷನೇಟ್ ಆಗಿ ಒಂದು ಪತ್ರಕರ್ತನಾಗಿ ಇಷ್ಟು ಚೆನ್ನಾಗಿ ಒಂದು ಡೈಲಾಗ್ ಡೆಲಿವರಿ ಮಾಡ್ಬೋದು ಅನ್ನೋ ಈ ಸಿನಿಮಾಯಿಂದ ನನ್ಗೆ ಅದಕ್ಕೆ ತುಂಬಾ ಅಭ್ಯಾಸ ಆಯ್ತು. Thank you so much sir. And main ಅದೇ ಸಿನಿಮಾ ಬಗ್ಗೆ ಬಂದಾಗ it is based on a scam. ಆಮೇಲೆ ತುಂಬಾ ಎಲ್ಲ ಎಲಿಮೆಂಟ್ಸ್ ಇರುವಂತ ಒಂದು ಸಿನಿಮಾ, ಒಂದು ಕಮರ್ಷಿಯಲ್ ಆಗಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. Then thanks to Garima ma'am for ಒಂದು ನಂಬಿಕೆ. ಏನೇ ಆದ್ರೂ ಒಂದು ಪ್ರೊಡ್ಯೂಸರ್ ಒಬ್ಬ ಡೈರೆಕ್ಟರ್ ನಂಬ್ತಾರೆ, ಡೈರೆಕ್ಟರ್ ನಂಬಿ ಎಂಟೈರ್ ಸಿಸ್ಟಮ್ ನಡೆಯುತ್ತೆ. ನಾನಾಗಿರ್ಲಿ, ತುಂಬಾ ಹಲವಾರು ಆರ್ಟಿಸ್ಟ್ನಲ್ಲಿ ಅದು ಇಲ್ಲಿ ತುಂಬಾ ಚೆನ್ನಾಗಿ ಆ ಕಾಂಬಿನೇಷನ್ ವರ್ಕೌಟ್ ಆಗಿದೆ. ನಾವು ಅನ್ಕೊಂಡಿದ್ದು ವಿಜುವಲ್ಸ್ಗಿಂತ ಹೆಚ್ಚಾಗಿ ಇನ್ನೂ ಗ್ರ್ಯಾಂಡ್ ಆಗಿ ಬರ್ತಾ ಇದೆ ಸಿನಿಮಾ ಹೋಗ್ತಾ ಹೋಗ್ತಾ. ಸೊ ಅದಕ್ಕೆ thank you so much ma'am, thank you for being the backbone. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾನು ಒಬ್ಬನೇ ಅಲ್ಲ ಸಿನಿಮಾ, ಹೀರೋ ಒಬ್ಬನೇ ಅಲ್ಲ ಸಿನಿಮಾ, ಒಂದು ಎಂಟೈರ್ ತಂಡ ಸೇರಬೇಕು, ಆ ತಂಡ ಕರೆಕ್ಟ್ ಆಗಿರೋ ಬ್ಯಾಕ್ ಬೋನ್ ಸಿಗ್ಬೇಕು. ಅವಾಗಲೇ ಕಲಾ ಮಾಧ್ಯಮ ನನ್ನೊಬ್ಬನಿಗಲ್ಲ, ಎಲ್ರಿಗೂ ಆಶೀರ್ವಾದ ಒಟ್ಟಿಗೆ ಮಾಡ್ತಾರೆ. ಸೊ ನಿಮ್ಗಳ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ವಿಶಸ್ಗೆ thank you.
To you. Happy birthday to you. ಒಳ್ಳೇದಾಗಲಿ. ಭಗವಂತ ನಿಮಗೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಕ್ಸಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಇಡೀ ಭಾರತ ಚಿತ್ರರಂಗದಲ್ಲಿ ನಿಮ್ಮ ಬಾಳು ಬಂಗಾರ ಆಗಲಿ ಅಂತ ಹಾರೈಸ್ತೇನೆ. ವೀಣಾ ಮೇಡಮ್ ಸಿಕ್ಕಿದಾಗೆಲ್ಲ ನಾನು ಹೇಳ್ತಾ ಇರ್ತೀನಿ, ಮೇಡಮ್ ಎಂಥ ಸುರಸುಂದರಂಗನ ಹೆತ್ತು ಕೊಟ್ಬಿಟ್ಟಿದ್ದೀರಾ ಮೇಡಮ್ ನೀವು. ಎಷ್ಟು ಜಂಬ ಇರಬೇಕು ನಿಮಗೆ, ಎಷ್ಟು ಹೆಮ್ಮೆ ಇರಬೇಕು, ಎಷ್ಟು ಗರ್ವ ಇರಬೇಕು ನಿಮಗೆ ಅಂತ. ಕನ್ನಡ ಇಂಡಸ್ಟ್ರಿಗೆ ಸಾಕಷ್ಟು ಜನ ಕನ್ನಡ ಇಂಡಸ್ಟ್ರಿಯಲ್ಲಿ ಸುರಸುಂದರಾಂಗ ಹೀರೋಗಳು ಇದ್ದಾರೆ. ಅದರಲ್ಲಿ ಈಗ ಹೊಸ ಸೇರ್ಪಡೆ ನಿರಂಜನ್. ಒಂದೊಂದ್ಸರಿ ನೋಡಿದಾಗ ನಮಗೆ ಜಲಸ್ ಆಗ್ತಾ ಇರುತ್ತೆ, ಏನು ಗುರು ನಮಗಿಂತ ಒಂದು ಅರ್ಧ ಇಂಚು ಕಲರ್ ಜಾಸ್ತಿ ಇದೆಯಲ್ಲ, ಏನು ಕತೆ.
ಹೈಟು. ಓ ಸಾರ್ ಕೇಳ್ತಾ ಇದ್ರು, ಫೇಸ್ ಮಾಡಿದಾಗ face to face face sir, face to face face ಮಾಡೋದಕ್ಕೆ ನಾನು ಸ್ಟೂಲ್ ಹಾಕೋಗ್ತಾ ಇದ್ದೆ. ಯೂಶುವಲ್ ಆಗಿ ಹೀರೋಯಿನ್ಗಳಿಗೆ ಸ್ಟೂಲ್ ಹಾಕ್ಸ್ತೀವಿ, ಈ ನಾನು ಸ್ಟೂಲ್ ಹಾಕೊಂಡು ನಿಂತ್ಕೋಬೇಕಿಲ್ಲ. ಆಮೇಲೆ ಪಾಪ ಕೊನೆಗೆ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಅವ್ರು ಕಾಲಾಗಲ್ಸೋದಕ್ಕೆ ಶುರು ಮಾಡಿದ್ರು. ಬೇಡ ಸರ್ ಪ್ಲೀಸ್, ನಾನೇ ಮಾಡ್ತೀನಿ ಅಂತ ಆ ರೇಂಜಿಗೆ ಒಂದು ಇದು. ಆ್ಯಂಡ್ ಯಾವುದೇ ಒಂದು ಪಾತ್ರ ತುಂಬ ಚೆನ್ನಾಗಿ ಬರಬೇಕಾದ್ರೆ ನಾವು ಅದನ್ನು ಚೆನ್ನಾಗಿ ಮಾಡಿಬಿಟ್ವಿ ಅಂದ್ಕೊಳ್ಳೋದಕ್ಕಿಂತ ನಮ್ಮ ಕೋಆರ್ಡಿನೇಷನ್, ನಮ್ಮ ಜೊತೆಲಿರೋ ಕೋ ಆ್ಯಕ್ಟ್ರು ಅದಕ್ಕೆ ಸಪೋರ್ಟ್ ಮಾಡಬೇಕು. ಸೊ ಅದರಲ್ಲಿ ನಿರಂಜನ್ ಆಲ್ವೇಸ್ ನಮ್ಮಿಬ್ಬರು ಕೋಆರ್ಡಿನೇಷನ್, ಯಾವಾಗ ನಾನೇನೇ ಹೇಳಿದ್ರು ಅವರು ಏನೇ ಹೇಳಿದ್ರು ಸಹ ಆನ್ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಕೋಆರ್ಡಿನೇಷನಲ್ಲಿ is excellent, fantastic is. So Kannada ಇಂಡಸ್ಟ್ರಿಗೆ ಅಷ್ಟೇ ಅಲ್ಲ, ಭಾರತ ಚಿತ್ರರಂಗಕ್ಕೆ ಒಬ್ಬ ಅದ್ಭುತವಾದಂಥ ಹ್ಯಾಂಡ್ಸಮ್ ಹೀರೋ ಬರ್ತಾ ಇದ್ದಾನೆ. ಅವರೆಲ್ಲರೂ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ, ಜನಗಳ ಕರ್ತವ್ಯ. ಸೊ ಅವ್ನ ಸಿನಿಮಾಗಳು ನೋಡಬೇಕು, ಅವನಿಗೆ ಜೈಕಾರ ಹಾಕಬೇಕು, ಸಿನಿಮಾ ಗೆಲ್ಲಿಸ್ಬೇಕು. ಸೊ ಹಾಗಾಗಿ ಈಗಾಗಲೇ ತೆಲುಗು ಸಿನಿಮಾದಲ್ಲೂ ಸಹ ಆ್ಯಕ್ಟ್ ಮಾಡಿದ್ದೀರಾ, ಅಲ್ಲೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ, ಆ್ಯಂಡ್ ಗರಿಮಾ ಮೇಡಮ್.
ನನ್ನ ಪಾತ್ರದ ಬಗ್ಗೆ ಹೇಳ್ಬಿಡ್ತೀನಿ ಫಸ್ಟ್. ನನ್ನ ಪಾತ್ರ, ನಮ್ಮ ಅಣ್ಣನ ಪಾತ್ರ ಪ್ರೇಮ್ ಸರ್ ಮಾಡ್ತಾ ಇರೋದು. And Prem sir, sorry, sorry, and I think ಇಲ್ಲ, ಎಲ್ಲರ ಬಗ್ಗೆನೂ ಹೇಳ್ಬಿಡ್ತೀನಿ. ಸೊ ಪ್ರೇಮ್ ಸರ್ನ ಈ ಸಿನಿಮಾ ಅಲ್ಲಿ ಲುಕ್ ನೋಡ್ಬಿಟ್ಟು, oh my God, most amazing look ಅಂತಾನೆ ಹೇಳ್ಬೋದು. ಸರ್ನ ನೋಡ್ಕೊಂಡೇ ಇರ್ಬೋದು ಇಡೀ ಸಿನಿಮಾ ಅಲ್ಲಿ. And it's a very nice role. ನಂಗೆ ಕೊಟ್ಟಿರುವಂಥ ಪಾತ್ರ ಮಧುಮಿತಾ ಅನ್ನೋ ಒಂದು ಪಾತ್ರ, ಜರ್ನಲಿಸ್ಟ್ ಅಭಿನ ಹೇಗೆ ಮೀಟ್ ಮಾಡ್ತಾಳೆ ಆ್ಯಂಡ್ ಅವರಿಬ್ರು ಕಾಂಬಿನೇಷನ್ ಯಾಕೆ ನಡೆಯುತ್ತೆ, ಅದೆಲ್ಲ ಸಿನಿಮಾ ಅಲ್ಲಿ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನನಗೆ ನನ್ನ ಪಾತ್ರದ ಬಗ್ಗೆ ಇಷ್ಟ ಆಗಿರೋದು ಏನಂದ್ರೆ, ಇದರಲ್ಲಿ ಎಂಟರ್ಟೈನ್ಮೆಂಟ್ ಜೊತೆ ತುಂಬ ಕಂಟೆಂಟಲ್ಲೂ ನನ್ನ ಹಾಕ್ಸ್ಕೊಂಡಿದ್ದಾರೆ. ಮುಂಚೆ ಬರೀ ಎಂಟರ್ಟೈನ್ಮೆಂಟ್ ಪಾತ್ರಕ್ಕೆ ಮಾತ್ರ ಹಾಕ್ಸ್ಕೊತಾ ಇದ್ರು, ಇವಾಗ ಆ ಕಂಟೆಂಟಲ್ಲಿ ಸ್ವಲ್ಪ ವೇಟೇಜ್ ಕೂಡ ಕೊಟ್ಟಿದ್ದಾರೆ. And I am very excited. ಈ ಸಿನಿಮಾಲಿ I think for the first time I am seen as a glamorous heroine also rather than proper acting hero ಅಂತಾರೆ. And I am very excited. ಹಾಗೆ ಗರಿಮಾ ಅವ್ರಿಗೆ ತುಂಬ thanks ಹೇಳಬೇಕು.
ಈಗ ಆಲ್ರೆಡಿ ಶೂಟ್ ಮಾಡಿರೋದ್ರಿಂದ ಸೆಟ್ಟಲ್ಲೂ ನೋಡಿದ್ವಿ, ಒಂದು ನಯಾ ಪೈಸದ್ದು ತೊಂದರೆ ಕೊಡ್ದಂಗೆ ವಿಶ್ವಾಸ್ ಅವರು, ಶುಭಮ್ ಅವರು, ಮೇಡಮ್ ಅವರು ತುಂಬ ಅಚ್ಚುಕಟ್ಟಾದ ಪ್ರೊಡಕ್ಷನ್ ಹೌಸು. ಖಂಡಿತವಾಗ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಕ್ಕೆ ಬಂದಿದ್ದಾರೆ. ನಾವು ಅವ್ರನ್ನ ಉಳಿಸ್ಕೋಬೇಕು ಅಂದರೆ ಖಂಡಿತವಾಗ್ಲೂ ಉಳಿಸ್ಕೊಂತಾರೆ ಈ ಸಿನಿಮಾದಲ್ಲಿ. ಯಾಕೆಂದ್ರೆ ಅಂಥ ಒಂದು ಕಂಟೆಂಟು.
ಪ್ರೇಮ್ ಸರ್, ನೀವೆಲ್ಲ ಹೇಳಿದ್ರು ನೆಗೆಟಿವ್ ಶೇಡ್ ಅಂತ, ಸುಮ್ಮನೆ ಮಾಡಲ್ಲ. ಯಾಕೆಂದ್ರೆ ಅವರು ಅಷ್ಟು ನಾಲೆಡ್ಜ್ ಇಲ್ದಲೆ ಕ್ಯಾರೆಕ್ಟರ್ ಅಂತ ಒಪ್ಕೊಳಲ್ಲ ಅಂತ ನಿಮಗೆ ಗೊತ್ತಿರುತ್ತೆ. ಅಂತ ಒಂದು ಅದ್ಭುತ ಕ್ಯಾರೆಕ್ಟರ್ ಪ್ರೇಮ್ ಸರ್ದು. ಆಮೇಲೆ ರಚನಾ ಮೇಡಮ್ ಅವ್ರ ಜೊತೆನೂ ಕೂಡ ಇದು ಮೊದಲನೇ ಸಿನಿಮಾ ಕಾಂಬಿನೇಷನ್ ಇದೆ ಅಲ್ವಾ ಮೇಡಮ್? ಖಂಡಿತವಾಗ್ಲೂ ನೀವೇನು ಅನ್ಕೊಂತೀರಾ ಅದನ್ನ ಮೀರಿ ಒಂದೊಳ್ಳೆ ಸಿನಿಮಾ ಬರ್ತಿದೆ, ಥ್ರಿಲ್ಲರ್ ಸಿನಿಮಾ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಂದಿನಂತೆ ನಮ್ಮ ಸಿನಿಮಾ ಸ್ಪಾರ್ಕ್ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಅಂತ ಎಲ್ಲರಲ್ಲೂ ವಿನಮ್ರ ಮನವಿ ಮಾಡ್ಕೊತೀನಿ. Thank you, thank you so much.